ನಾಟ್ ಇನ್ ಅಕಾರ್ಡೆನ್ಸ್ ವಿತ್ ಅಲ್ಲ ಅವರು ದೊಡ್ಡ ಸ್ಥಾನಕ್ಕೆ ಹೋದ ಹೋದಂಗೆ ಹೋದಂಗೆ ಅವ್ರಿಗೆ ಸಂಸ್ಕಾರ ಜಾಸ್ತಿ ಬರಬೇಕು ಸಂಸ್ಕಾರ ಬಂದಿಲ್ಲ ಎರಡನೇದಾಗಿ ಮಾಧ್ಯಮಗಳು ನೋಡಿದ್ದೇವೆ ಅವ್ರ ಕುಟುಂಬದಲ್ಲೂ ಸ್ವಲ್ಪ ದೊಡ್ಡ ಕಲಹಗಳು ನಡೀತಾ ಇದೆ ಅವರು ಅಂದ್ರೆ ನನಗೆ ಅನಿಸ್ತಾ ಇದೆ ಈ ದರ್ಶನ್ಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆಗಿದೆ ಹಾಗಾಗಿ ಅವರು ಪದೇ ಪದೇ ಎಡವಟಿಗಳು ಮಾಡ್ಕೊಂಡು ಹೋಗ್ತಾರೆ ಸಮಾಜ ಕೇಸ್ ಆಯ್ತು ಗಲಾಟೆ ಅದ್ರ ಹಿಂದೆ ಇನ್ನೊಂದು ಯಾವ್ದು ಗಲಾಟೆ ಆಯ್ತು ಅದ್ರ ಹಿಂದೆ ಅವ್ರ ಮನೆ ಮುಂದೆ ನಾಯಿ ಯಾವ್ದು ಇಟ್ಕೊಂಡು ಅದೊಂದು ಗಲಾಟೆ ಆಯ್ತು ಇವತ್ತು ಮರ್ಡರ್ ಮಾಡೋ ಮಟ್ಟಕ್ಕೆ ಬಂದ್ರೆ ದರ್ಶನ್ ಅಲ್ಲ ಯಾರೇ ಇರ್ಲಿ ಅವ್ರಿಗೆ ಗಲ್ಲು ಶಿಕ್ಷೆನೇ ಸೂಕ್ತ ಅದಕ್ಕಿಂತ ಕಡಿಮೆ ಕೊಡಬಾರ್ದು ಅದು ಶಿಕ್ಷೆ ಅಲ್ಲ ಫಿಲಮ್ ಚೆಮ್ ಮಾಡಿದೆ ಬೇರೆ ಬೇರೆ ಕೋ ಯ ಮಾಡ್ತಾರೆ ಆದರೆ ಕಾ ಈ ನೆಲದ ಕಾನೂನು ಬಹಳ ಬಿಗಿಯಾಗಿ ಅಪ್ಲೈ ಮಾಡಬೇಕು ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಜೈಲಿಗೆ ಹಾಕ್ಬೇಕು ಟ್ರಯಲ್ ಮಾಡಬೇಕು ಪನಿಷ್ಮೆಂಟ್ ಮಾಡಬೇಕು ಸಾಧ್ಯವಾದರೆ ನನ್ನ ಜಡ್ಜ್ ಅಲ್ಲ ಗಲ್ಲಿ ಶಿಕ್ಷೆ ಕೊಡೋ ಮಟ್ಟಕ್ಕೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅನ್ನೋ ಆಗ್ರಹ ಮಾಡ್ತೀನಿ ಮತ್ತೆ ಇದಕ್ಕೆ ಯಾರ್ಯಾರು ಅವರ ಅಂಧ ಅಂದಾಭಿಮಾನಿಗಳು ಅವ್ರನ್ನ ಹೋಗಿ ಎತ್ಕೊಂಡ್ಬರಕ್ಕೆ ಗಲಾಟೆ ಮಾಡೋಕ್ಕೆ ಆ ಸಾಯಿಸಿದ ರೀತಿ ಇದೆಯಲ್ಲ ಚಿತ್ರಹಿಂಸೆ ಇಟ್ಸ್ ಇನ್ಹ್ಯೂಮನ್ ಯಾರು ಒಬ್ಬಕ್ಕೆ ಸಾಧ್ಯನೇ ಇಲ್ಲ ಹೊಡಪಾಯಿನ ಆ ರೀತಿ ಹೊಡೆದು ಕೊಂತಾರೆ ಅಂದರೆ ಇನ್ನೂ ತಾಲೀಮಾ ಸ್ಥಿತಿ ಇರಲಿ ತಾಲಿಬಾನ್ ಇದೆ ಯಾವ ಸ್ಥಿತಿ ಇಲ್ಲ ಓ ಅಭಿಮಾನಿನ ಸ್ವಂತ ದರ್ಶನ ಅಭಿಮಾನಿ ರೀತಿ ಕೊಲೆ ಮಾಡೋಕೋದ್ರೆ ಆ ನಟನೆ ಅಲ್ಲ ಈಸ್ ವೆರಿ ಅರೋಗ್ಯಂಟ್ ಆ್ಯಂಡ್ ಈಸ್ ಕ್ರಿಮಿನಲ್ and law should take his own course to punish him with the rigorous imprisonment.